ಹಲೋ ಫ್ರೆಂಡ್ಸ್, ನಾವು ನಿನ್ನೆ ತರಗತಿಯಲ್ಲಿ 50 ಗಾದೆ ಮಾತುಗಳನ್ನು ನೋಡಿದ್ದೇವೆ. ಸೊ ಇವತ್ತು ಕ್ಲಾಸಲ್ಲಿ ಕೂಡ ನಾವೇನು ಮಾಡೋಣ, ಇನ್ನಷ್ಟು ಗಾದೆ ಮಾತುಗಳ ಬಗ್ಗೆ ಅಧ್ಯಯನ ಮಾಡೋಣ, ಓಕೆನಾ? ಸೊ 151ನೇ ಗಾದೆ ಮಾತು ಮೊದಲನೇದು, ಗಂಡ ಹೆಂಡಿರ ಜಗಳದಲ್ಲಿ ಕೂಸು ಬಡವಾಯಿತು. 152ನೇದು, ಗಂಡಸಿಗೇಕೆ ಗೌರಿ ದುಃಖ. 153, ಗಡ್ಡಕ್ಕೆ ಬೆಂಕಿ ಹೊತ್ತಿದಾಗ ಬಾವಿ ತೋಡಕ್ಕೆ ಶುರು ಮಾಡಿದರಂತೆ. ನೆಕ್ಸ್ಟ್ 154, ಗಣೇಶನನ್ನು ಮಾಡಲು ಹೋಗಿ ಅವರಪ್ಪನನ್ನು ಮಾಡಿದನಂತೆ. 155, ಗಾಯದ ಮೇಲೆ ಬರೆ ಎಳೆದ ಹಾಗೆ. 156, ಗಾಳಿಗುದ್ದಿ ಮೈ ಕೈ ನೋಯಿಸಿಕೊಂಡಂತೆ. 157, ಗಾಳಿ ಬಂದಾಗ ತೂರಿಕೋ. 158, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. 159, ಗಿಣಿ ಸಾಕಿ ಗಿಡುಗನ ಕೈಗೆ ಕೊಟ್ಟರಂತೆ. 160, ಗುಡ್ಡ ಕಡಿದು ಹಳ್ಳ ತುಂಬಿಸಿ ನೆಲಸಮ ಮಾಡಿದ ಹಾಗೆ. 161, ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ. 162, ಗೆದ್ದೆತ್ತಿನ ಬಾಲ ಹಿಡಿದ ಹಾಗೆ. 163, ಗೋರ್ಕಲ್ಲ ಮೇಲೆ ಮಳೆಗರೆದಂತೆ. 164, ಚಾಪೆ ಇರುವಷ್ಟಕ್ಕೆ ಕಾಲು ಚಾಚು. 165, ಚಾಪೆ ಕೆಳಗೆ ಒಬ್ಬ ತೂರಿದರೆ ಇನ್ನೊಬ್ಬ ರಂಗೋಲಿ ಕೆಳಗೆ ತೂರಿದ. 166, ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ. 167, ಚಿನ್ನದ ಸೂಜಿ ಅಂತ ಕಣ್ಣು ಚುಚ್ಚಿಕೊಂಡಾರೆ. 168, ಚಳಿಗೆ ಪಾರುಪತ್ಯ ಕೊಟ್ಟ ಹಾಗೆ. 169, ಜಟ್ಟಿ ಜಾರಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ. 170, ಜನ ಮರುಳೋ ಜಾತ್ರೆ ಮರುಳೋ. 171, ಜಲ ನೋಡಿ ಬಾವಿ ತೆಗೆಯಬೇಕು, ಕುಲ ನೋಡಿ ಹೆಣ್ಣು ತರಬೇಕು.
172. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. 173. ತನಗೇ ಜಾಗವಿಲ್ಲ, ಕೊರಳಲ್ಲಿ ಡೋಲು ಬೇರೆ. 174. ತನ್ನ ಓಣಿಯಲ್ಲಿ ನಾಯಿಯೂ ಸಿಂಹ. 175. ತಮ್ಮ ಕೋಳಿ ಕೂಗಿದ್ದರಿಂದಲೇ ಬೆಳಗಾಯಿತು ಎಂದುಕೊಂಡರು. 176. ತಾನು ಕಳ್ಳ ಪರರ ನಂಬ. 177. ತಾನೂ ತಿನ್ನ ಪರರಿಗೂ ಕೊಡ. 178. ತಾನೊಂದೆಣಿಸಿದರೆ ದೈವವೊಂದೆಣಿಸಿತು. ಇದು ತಾನೊಂದು ಬಗೆದರೆ ದೈವವೊಂದು ಬಗೆಯಿತು ಅಂತ ಈ ರೀತಿಯೂ ಕೂಡ ಬರುತ್ತೆ. ಮತ್ತು ತಾನೊಂದೆಣಿಸಿದರೆ ದೈವವೊಂದೆಣಿಸಿತು ಅಂತ ಈ ರೀತಿ ಕೂಡ ಬರುತ್ತೆ. 179. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿಯಿಲ್ಲ. 180. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ. 181. ತಾಳಕ್ಕೆ ತಕ್ಕ ಮೇಳ. 182. ತಾಳಿದವನು ಬಾಳಿಯಾನು. 183. ತುಂಬಿದ ಕೊಡ ತುಳುಕುವುದಿಲ್ಲ. 184. ತೂಕಡಿಸುವವನಿಗೆ ಹಾಸಿಗೆ ಹಾಸಿಕೊಟ್ಟ ಹಾಗೆ. 185. ತೊಟ್ಟಿಲನ್ನು ತೂಗುವ ಕೈ ಜಗತ್ತನ್ನೇ ತೂಗಬಲ್ಲುದು. 186. ತೋಳ ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು. 187. ದನ ತಿನ್ನುವವನಿಗೆ ಗೊಬ್ಬರದ ಆಣೆ. 188. ದೀಪದ ಕೆಳಗೆ ಯಾವತ್ತೂ ಕತ್ತಲೆ. 189. ದುರ್ಭಿಕ್ಷದಲ್ಲಿ ಅಧಿಕ ಮಾಸ ಬಂದಂತೆ. 190. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. 191. ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡ.
192, ದೇಶ ಸುತ್ತು ಕೋಶ ಓದು. 193, ಧರ್ಮಕ್ಕೆ ದತ್ತಿ ಕೊಟ್ಟರೆ ಹಿತ್ತಲಿಗೆ ಹೋಗಿ ಮೊಳ ಹಾಕಿದರು. 194, ನಗುವ ಹೆಂಗಸು ಅಳುವ ಗಂಡಸು ಇಬ್ಬರನ್ನೂ ನಂಬಬಾರದು. 195, ನದಿನೇ ನೋಡದೆ ಇರುವವನು ಸಮುದ್ರ ವರ್ಣನೆ ಮಾಡಿದ ಹಾಗೆ. 196, ನಮ್ಮ ದೇವರ ಸತ್ಯ ನಮಗೆ ಗೊತ್ತಿಲ್ಲವೇ? 197, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ. 198, ಬಲ್ಲವರ ಮಾತು ಬೆಲ್ಲ ಸವಿದಂತೆ. 199, ಬಾಯಿ ಬಿಟ್ಟರೆ ಬಣ್ಣಗೇಡು. 200, ಬಾಲ ಸುಟ್ಟ ಬೆಕ್ಕಿನ ಹಾಗೆ. ಓಕೆ, ಸೊ ನಾವು ಒಟ್ಟಾರೆಯಾಗಿ ಇವಾಗ 3 ವಿಡಿಯೋ ಕಂಟಿನ್ಯೂಯಸ್ ಆಗಿ ನಾವು ಗಾದೆ ಮಾತುಗಳ ಬಗ್ಗೆ ನೋಡ್ತಾ ಬರ್ತಾ ಇದ್ದೀವಿ. ಸೊ ಟೋಟಲ್ಲಾಗಿ 200 ಗಾದೆ ಮಾತುಗಳನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ. ಸೊ ಇವೆಲ್ಲಗಳನ್ನು ನೀವು ನೋಟ್ ಮಾಡಿಕೊಂಡ್ರೆ ಗಾದೆ ಮಾತುಗಳ ಮೇಲೆ ಬರ್ತಕ್ಕಂಥ ಪ್ರಶ್ನೆಗೆ ಖಂಡಿತವಾಗ್ಲೂ ಅಂಕವನ್ನು ಪಡೆದುಕೊಂಡೇ ಕೊಳ್ತೀರಿ. ಯಾಕಂತಂದರೆ ಎಲ್ಲ ಗಾದೆ ಮಾತುಗಳನ್ನು ಕೂಡ ಕವರ್ ಮಾಡಲಾಗಿದೆ. ಇನ್ನೂ ಉಳಿದಂತಹ ಗಾದೆ ಮಾತುಗಳನ್ನು ನಾನು ಮುಂದಿನ ತರಗತಿಯಲ್ಲಿ ಅವುಗಳನ್ನು ಕಂಟಿನ್ಯೂ ಮಾಡ್ತೀನಿ. ನಾನಿವಾಗ ಸೀರಿಯಲ್ ಪ್ರಕಾರ ಬರ್ತಾ ಇದ್ದೀನಿ. ಅಂತಂದರೆ ಅ ಇಂದ ಳವರೆಗೆ ಈ ರೀತಿ ಆಲ್ಫಾಬೆಟ್ ಪ್ರಕಾರ ಬರ್ತಾ ಇದ್ದೀನಿ. ಸೊ ಇವಾಗ ನಾವು ಬ ತನ ಬಂದು ನಿಂತಿದ್ದೀವಿ. ಮುಂದಿನ ಅಕ್ಷರಗಳದನ್ನು ನಾನು ಮುಂದಿನ ತರಗತಿಯಲ್ಲಿ ಗಾದೆ ಮಾತುಗಳ ಲಿಸ್ಟನ್ನು ತೊಗೊಂಬರ್ತೀನಿ. ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.